ಸ್ವಾಮಿ,
ನಮಗೆ ಅನೇಕ ಸಮಯದಿಂದ ಹರ್ನಿಯಾ ಇದೆ, ಅದರದ್ದೇನು ನಮಗೆ ತೊಂದರೆ ಇಷ್ಟವರೆಗೆ ಆಗಿಲ್ಲ. ಇತ್ತೀಚೆಗೆ ಒಂದು 2-3 ಸಲ ಅದನ್ನು ಸ್ವಲ್ಪ ತೊಂದರೆ ಆಗಿದೆ. ಅದಕ್ಕೋಸ್ಕರ ವೈದ್ಯರ ಸಲಹೆಯಂತೆ ಮುಂದೆ ಆಗಾಗ್ಗೆ ಬಂದರೆ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ತೊಂದರೆ ಆಗ್ತದೆ, ಬೇಗನೆ ಅದರ ಉಪಶಮ ಮಾಡಿಕೊಳ್ಳುವುದು ಒಳ್ಳೆಯದೆಂಬುದಾಗಿ ಒಂದು ಚಿಕ್ಕ ರೀತಿಯ ಆಪರೇಷನ್ ಆಗ್ತದೆ. ಯಾರೂ ಆತಂಕ ಪಡಬೇಕಾದ ಅಗತ್ಯವಿಲ್ಲ, ಅಂತ ದೊಡ್ಡ ಸಮಸ್ಯೆ ಏನಿಲ್ಲ. ಡಾಕ್ಟರ್ಗಳೆಲ್ಲ ವಿಶೇಷ ಗಮನ ಕೊಟ್ಟು ಮುತುವರ್ಜಿಯಿಂದ ಅದರ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ಎಲ್ಲ ಅಭಿಮಾನಿಗಳು, ಭಕ್ತರು ನಿರಾತಂಕವಾಗಿರಬೇಕು ಅಂತ ಇಷ್ಟು ಎಲ್ಲರೂ ಕೂಡ ಶುಭ ಪ್ರಾರ್ಥನೆಯನ್ನು ಮಾಡಿ ಅಂತ ನಾವು ಕೇಳ್ತಾ ಇದ್ದೇವೆ.
ಎಷ್ಟು ಗಂಟೆಗೆ ಹೋಗಿ ಎಷ್ಟು ಗಂಟೆಗೆ ಆಪರೇಷನ್?
ಬೆಳಗ್ಗೆ 10 ಗಂಟೆಗೆ ಹೋಗ್ತೇವೆ.
ಹಾಂ, 11 ಗಂಟೆಗೆ ಆಪರೇಷನ್.
10 ಗಂಟೆಗೆ 11 ಗಂಟೆಗೆ ಆಪರೇಷನ್.
ಹಾಂ, ಎಷ್ಟು ದಿವಸ ರೆಸ್ಟ್ ಬೇಕಾಗ್ಬೋದು ಅಂತ?
ಅದೆಲ್ಲ ನಾನು ಹೇಳ್ತಾರೆ, ಈಗ ಅವರಿಗೆ ಗೊತ್ತಾಗೋದಿಲ್ಲ, ಮತ್ತು ನೋಡಿಕೊಂಡು ಹೇಳ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಅದು ಒಂದೇ ದಿವಸ ಅಥವಾ ಒಂದು ನಾಳೆ ನಾಡಿದ್ದೇ ವಾಪಸ್ ಬರಬೇಕು.
ಹ್ಞೂ ಕೃಷ್ಣನ ಪೂಜೆ.
ಪೂಜೆ ಪುನಸ್ಕಾರ ಎಲ್ಲ ನಾವು ಮಾಡ್ತೇವೆ, ಮತ್ತು ಚಿಕ್ಕವರು ಮಾಡ್ತಾರೆ, ಅವರು ಮಾಡೋದು ಮಾಡ್ತಾರೆ, ನಾನು ಶಕ್ಯವಾದಾಗ ಮಾಡ್ತೇನೆ.
ಹ್ಞೂ ಹಾಂ ಶುರುವಾಯ್ತಲ್ಲ?
ಇತ್ತೀಚೆಗೆ ಶುರು, ಅದರಲ್ಲಿ ಇರಲಿಲ್ಲ, ಇತ್ತೀಚೆಗೆ ಶುರು.
ಹಾಂ, ಇರಲಿ. ಆಯ್ತು.